ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ಹೋಪನೋಪನೋ ಹೀಲರ್ ಮತ್ತು ಲೈಫ್ ಕೋಚ್. ಓಕೆ, Part one ನೋಡಿದ್ರಲ್ಲ ಎಲ್ಲರೂ ವಿಜುವಲೈಸೇಷನ್ ಬಗ್ಗೆ. ನಾನು ವಿಜುವಲೈಸ್ ಮಾಡ್ಕೊಂಡು ಹೇಗೆ ನನ್ನ ಲೈಫಲ್ಲಿ ಸಕ್ಸಸ್ ಅನ್ನ ಪಡ್ಕೊಳ್ತಾ ಇದ್ದೀನಿ, ಅವತ್ತಿಂದ ಶುರು ಮಾಡಿ ಇನ್ನೂ ಕೂಡ ವಿಜುವಲೈಸೇಷನ್ ಮಾಡ್ಕೋತಾನೆ ಇದ್ದೀನಿ, ಲೈಫ್ ಲಾಂಗ್ ಮಾಡ್ಕೋತಾನೆ ಇರ್ತೀನಿ. ಈಗ ಈ ವಿಡಿಯೋಲಿ ವಿಜುವಲೈಸೇಷನ್ ಅಂದ್ರೆ ಆಕ್ಚುಲಿ ಏನು, ನೀವು ನಿಮ್ಮ ಲೈಫಲ್ಲಿ ನಿಮ್ಗೆ ಏನಾದ್ರೂ ಬೇಕು ಅಂದಾಗ ಅದಕ್ಕೆ ಹೇಗೆ ವಿಜುವಲೈಸ್ ಮಾಡ್ಕೋಬೇಕು ಅಂತ ಹೇಳ್ತೀನಿ, ಓಕೆನಾ? ಅದಕ್ಕೂ ಮುಂಚೆ ಯಾರೆಲ್ಲ Subscribe ಮಾಡಿಲ್ವೋ ನನ್ನ ಚಾನೆಲ್ Subscribe ಮಾಡಿ ಮತ್ತು Like ಮಾಡಿ. ಓಕೆ, ಈಗ ವಿಷಯಕ್ಕೆ ಬರ್ತೀನಿ. ವಿಷಯಕ್ಕೆ ಬರೋಕ್ಕೂ ಮುಂಚೆ ಇನ್ನೂ ಇದ್ರ ಬಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಮಾಹಿತಿಯನ್ನ ಕೊಡ್ತೀನಿ. ಆ ಯಾವ ಎಲ್ಲಿ ಕೊಡ್ತೀನಿ ಅಂದ್ರೆ ಸೋಮವಾರ ಬರುವ ಮುಂದೆ ಬರುವ ಸೋಮವಾರ ಅಂದ್ರೆ ಜೂನ್ ಒಂಬತ್ತನೇ ತಾರೀಕಿಂದ ಐದು ದಿನ ಹೋಪನೋಪನೋ ಫ್ರೀ ಸೆಷನ್ ಇದೆ. ಸೊ ಬನ್ನಿ ಎಲ್ಲರೂ ಅಲ್ಲಿ ಡೈರೆಕ್ಟ್ ಆಗಿ ಮೀಟ್ ಮಾಡೋಣ. ಆ ಯಾರೆಲ್ಲ ಇಲ್ಲಿವರೆಗೂ ಬಂದಿಲ್ವ ನನ್ನ ಸೆಷನ್ಸ್ಗೆ, ತುಂಬಾ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ, ತುಂಬಾ ವಿಷಯಗಳು ಗೊತ್ತಾಗುತ್ತೆ ನಿಮ್ಗೆ. ನನ್ನ ಜೊತೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರು ಡೈರೆಕ್ಟ್ ಆಗಿ ಲೈವ್ ಅಲ್ಲಿ ಮಾತಾಡ್ಬೋದು, ಲೈವ್ ಅಲ್ಲಿ ಹೀಲ್ ಮಾಡ್ಕೋಬಹುದು. ಸೊ ಬನ್ನಿ ಎಲ್ಲರೂ ಸೋಮವಾರ ಎಂಟು ಗಂಟೆ ರಾತ್ರಿ ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಗೆ ಸೋಮವಾರದಿಂದ ಶುಕ್ರವಾರದವರೆಗೂ ಇರುತ್ತೆ. ಆ ಅಲ್ಲಿ ಮೀಟ್ ಮಾಡೋಣ. ಅಲ್ಲಿ ನಿಮ್ಗೆ ಝೂಮ್ ಲಿಂಕ್ ಎಲ್ಲ ಬೇಕು ಅಂದ್ರೆ WhatsApp ಬನ್ನಿ. WhatsApp ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ವಿಡಿಯೋ ಕೆಳಗೆ WhatsApp ಬನ್ನಿ, ಅಲ್ಲಿ ನಿಮ್ಗೆ ಲಿಂಕ್ ಸಿಗುತ್ತೆ. ಇಲ್ಲೆಲ್ಲ ಲಿಂಕ್ ಹಾಕಲ್ಲ ಯೂಟ್ಯೂಬ್ ಅಲ್ಲಿ, ಸೊ ಅಲ್ಲೇ ಬನ್ನಿ. ಓಕೆ, ಈಗ ವಿಷಯಕ್ಕೆ ಬರೋಣ. ವಿಜುವಲೈಸೇಷನ್ ಅಂದ್ರೆ ವಿಜುವಲೈಸೇಷನ್ ಅಂದ್ರೆ ಆ ಹೆಸರಲ್ಲೇ ಇದೆ. ವಿಜುವಲ್ ಅಂದ್ರೆ ಏನು? ಕಣ್ಣೋಟ, ಕಾಣಿಸೋದು ನಮಗೆ ಕಣ್ಣಿಗೆ. ವಿಜುವಲೈಸೇಷನ್ ಅಂದ್ರೆ ಅದು ಒಂದು ಸಿನಿಮಾ ಸಿನಿಮಾ ಅನ್ಕೊಳ್ಳಿ, ಆ ಸಿನಿಮಾನ ನಮ್ಮ ಒಳ ಕಣ್ಣಿಂದ ನಾವು ನೋಡ್ಕೊಳ್ಳೋದು. ಸುಮ್ನೆ ನೋಡ್ಕೊಂಡ್ರೆ ಏನಾಗುತ್ತೆ, ಅದು ಇಮ್ಯಾಜಿನೇಷನ್ ಆಗುತ್ತೆ. ಇದು ಇಮ್ಯಾಜಿನೇಷನ್, ಇದು ವಿಜುವಲೈಸೇಷನ್ ಅನ್ಕೊಳ್ಳೋಣ. ಇದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್? ಎರಡು ನಾವು ಊಹೆ ಮಾಡ್ಕೊಳ್ಳೋದೆ ಅಲ್ವಾ? ನಮಗ್ ಏನ್ ಬೇಕೋ ಅದು ಆಲ್ರೆಡಿ ಸಿಕ್ಕಿದೆ ಅಂತ ನಾವು ಊಹೆ ಮಾಡ್ಕೊಳ್ಳೋದು ಎರಡೂನು. ಆದ್ರೆ ಇಮ್ಯಾಜಿನೇಷನ್ ಅಲ್ಲಿ ಸುಮ್ನೆ ನಾವು ಆ ಇದು ಸಿಕ್ಕಿದೆ ಸಿಕ್ಕಿದೆ ಅನ್ಕೋತೀವಿ. ವಿಜುವಲೈಸೇಷನ್ ಅಲ್ಲಿ ನಮ್ಮ ಐದು ಸೆನ್ಸಸ್ ಅನ್ನ ಯೂಸ್ ಮಾಡ್ಕೊಳ್ತೀವಿ. ಅಂದ್ರೆ ಇವಾಗ ನೀವೇನೋ ಒಂದ್ ತಿನ್ಬೇಕು ಅಂತ ವಿಜುವಲೈಸ್ ಮಾಡ್ಕೊಂಡಿರ್ತೀರಾ, ಕಾಫಿ ಕುಡಿಬೇಕು ಯಾವ್ದೋ ಒಂದ್ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಅಲ್ಲೋ ಅಥವಾ ಯಾವ್ದೋ ಒಂದು ನಿಮ್ ಇಷ್ಟವಾದ ಹೋಟೆಲ್ ಅಲ್ಲೋ ಎಲ್ಲೋ ಹೋಗಿ ಒಂದು ಕಾಫಿ ಕುಡಿಬೇಕು ಅನ್ಕೋತೀರಾ ಅನ್ಕೊಳ್ಳೋಣ ಎಕ್ಸಾಂಪಲ್. ನೀವ್ ಆ ಕಾಫಿ ಅಲ್ಲಿ ಆ ಯಾರೋ ಫ್ರೆಂಡ್ ಜೊತೆ ನಿಮ್ಗೆ ಇಷ್ಟವಾದವ್ರನ್ನ ಕರ್ಕೊಂಡ್ ಹೋಗಿದ್ದೀರಾ, ಹೋಟೆಲ್ ಅಲ್ಲಿ ಕೂತಿದ್ದೀರಾ, ಕಾಫಿ ತಂದ್ ಕೊಟ್ಟಿದ್ದಾರೆ, ಬಿಸಿ ಬಿಸಿ ಕಾಫಿ. ವಿಜುವಲೈಸೇಷನ್ ಅಲ್ಲಿ ಇದೆಲ್ಲ ನಡೀತಾ ಇದ್ದಾಗ ಆ ಕಾಫಿನ ನೀವು ಬಾಯಿ ಹತ್ರ ತಗೊಂಡ್ ಹೋಗಿದ್ದೀರಾ. ಈಗ ನಿಮ್ಮ ವಿಜುವಲೈಸೇಷನ್ ಅಲ್ಲಿ ಎಷ್ಟು ಗಾಢವಾಗಿ ನೀವು ವಿಜುವಲ್ ಮಾಡ್ಕೊಳ್ತಾ ಇದ್ದೀರಾ ಅಂದ್ರೆ ಆ ಕಾಫಿ ಸ್ಮೆಲ್ ಬರ್ಬೇಕು ನಿಮಗೆ.
ಆ ಸ್ಮೆಲ್ ಅಲ್ಲದೆ ನಿಮ್ಗೆ ಆ ಟೇಸ್ಟುನು ಬರ್ಬೇಕು ಬಾಯಿಗೆ. ಏನು ನಿಜವಾಗ್ಲೂ ಕಾಫಿ ನಿಮ್ಮ ಬಾಯೊಳಗೆ ಹೋಗ್ತಾ ಇದೆ ಅಂತ ಟೇಸ್ಟು ಬರ್ಬೇಕು. ನೀವ್ ಯಾವ ಹೋಟೆಲ್ ಅಲ್ಲಿ ಕೂತಿದ್ದೀರಾ ಆ ಹೋಟೆಲ್ ಆಂಬಿಯನ್ಸ್ ಎಲ್ಲ ಕೂಡ ನಿಮ್ಗೆ ಇಲ್ಲಿ ಬರ್ಬೇಕು. ಯಾವ ಚೇರ್ ಮೇಲೆ ಕೂತಿದ್ದೀರಾ, ನಿಮ್ ಜೊತೆ ಯಾರಿದ್ದಾರೆ, ಇದೆಲ್ಲ ಇಷ್ಟು ನಿಮ್ಗೆ ಫೀಲ್ ಆದಾಗ ಫೀಲ್ ಮಾಡ್ಕೋಬೇಕು ನಾವು ಮನಸ್ಸಿಂದ, ಆ ಒಳಗಿಂದ ಎದೆ ಆಳದಿಂದ ಫೀಲ್ ಮಾಡ್ಕೊಂಡು ಟೇಸ್ಟ್, ಸ್ಮೆಲ್, ಟಚ್, ಫೀಲ್ ಎಲ್ಲ ನಿಮ್ಗೆ ಸೌಂಡ್ಗಳು ಕೇಳಿಸ್ಬೇಕು, ಈ ತರ ಕಾಣಿಸ್ಬೇಕು ನಮ್ಗೆ ಆ ವಿಜುವಲ್ ಎಲ್ಲ ಕಣ್ಣಲ್ಲಿ. ಸೊ ಈ ತರ ನಮ್ಮ ಫೈವ್ ಸೆನ್ಸಸ್ ಯೂಸ್ ಮಾಡ್ಕೊಂಡ್ರೆ ಅದು ವಿಜುವಲೈಸೇಷನ್ ಆಗುತ್ತೆ. ಸೊ ಈ ವಿಜುವಲೈಸೇಷನ್ ಹೇಗ್ ವರ್ಕ್ ಆಗುತ್ತೆ ಅಂತ ಕೇಳಿದ್ರೆ, ನಿಮಗೇನ್ ಬೇಕು? ಯೂಶುವಲಿ ನಾವು ಯೂನಿವರ್ಸ್ ನ ಹೇಗ್ ಕೇಳ್ತೀವಿ, ನಮ್ಗೆ ಏನಾದ್ರೂ ಬೇಕು ಅಂದ್ರೆ ಸಿಕ್ಕಿದೆ ಅಂತ ಕೇಳ್ತೀವಿ. ಜಾಬ್ ಸಿಕ್ಕಿದೆ, ಮನೆ ಸಿಕ್ಕಿದೆ, ಆ ನನ್ಗೆ ಒಳ್ಳೆ ಹಣ ಸಿಕ್ಕಿದೆ, thank you ಅಂತೆಲ್ಲ ಹೇಳ್ತಿರ್ತೀವಲ್ಲ. ಅದನ್ನೇ ಆ ಸಿಕ್ಕಿರೋದನ್ನೇ ಸಿಕ್ಕ ಆದ್ಮೇಲೆ ನಾವೇನ್ ಮಾಡ್ತಾ ಇದ್ದೀವಿ ಅದನ್ನ ವಿಜುವಲೈಸ್ ಮಾಡ್ಕೋತೀವಿ. ಯಾಕೆ? ಯಾಕೆಂದ್ರೆ ನಮ್ಮ subconscious mind ಏನ್ ಒಪ್ಕೊಳ್ಳುತ್ತೆ, ಏನ್ ನಡೀತಾ ಇದೆ ಇಲ್ಲಿ ಅದನ್ನೇ ನಮ್ಮ ಲೈಫಲ್ಲಿ ಕೊಡುತ್ತೆ. ಇಲ್ಲೇನ್ ನಡೀತಾ ಇದೆಯೋ, ನಮ್ಮ ಲೈಫಲ್ಲಿ ಈಗೇನ್ ನಡೀತಾ ಇದೆಯೋ, ನಮ್ಮ ಮನ್ಸಲ್ಲಿ ಏನ್ ನಡೀತಿದ್ಯೋ ಅದನ್ನೇ ಕೊಡುತ್ತೆ. ಸೊ ಈಗ ನಾವು ನಮಗೇನ್ ಬೇಕೋ ಅದು ಸಿಕ್ಕಿದೆ ಅಂತ ಈ subconscious mind ನ ನಂಬಿಸ್ಬೇಕು. ಹೇಗ್ ನಂಬಿಸ್ಬೇಕು? ಅಫರ್ಮೇಶನ್ಸ್ ಹೇಳ್ಕೊಂಡ್ರೆ ಬರೀ ಅಫರ್ಮೇಶನ್ಸ್ ಹೇಳ್ಕೊತಾ ಇರ್ತೀರಾ, ಬೇರೆ ಯಾವ್ದೋ ಟೈಮಲ್ಲಿ ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ಬಿಡ್ತೀರಾ. ಅವಾಗ ಹೋಯ್ತಲ್ಲ, subconscious mind ಗೆ ಕನ್ಫ್ಯೂಸ್ ಆಗುತ್ತೆ, ಇವ್ರದ್ದು ಇದು ಕರೆಕ್ಟಾ ಅದು ಕರೆಕ್ಟಾ ಅಂತ. ವಿಜುವಲೈಸೇಷನ್ ಅಂದ್ರೆ ಇವಾಗ ನಾನ್ ಹೇಗ್ ವಿಜುವಲೈಸ್ ಮಾಡ್ಕೊಂಡೆ, ನಾನೊಬ್ಬ ಹೀಲರ್ ಆಗಿದ್ದೀನಿ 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 ಹುಚ್ಚಿ ತರ ನಿನ್ ಕುತ್ಕೊಂಡ್ರೆ ನಿಂತ್ಕೊಂಡ್ರೆ ಮನ್ಸಲ್ಲಿ ಅದೇ ಓಡ್ತಾ ಇತ್ತು, ಇಲ್ಲಿ ಅದೇ ಓಡ್ತಾ ಇತ್ತು. ಮಾತಾಡುವಾಗ್ಲೂ ನಾನೊಬ್ಬ ಹೀಲರ್ ಅನ್ನೋ ಭಾವನೆಯಿಂದ ಮಾತಾಡೋದು, ಏನಾದ್ರೂ ಕೆಲ್ಸ ಮಾಡ್ತಿದ್ರು ನಾನೊಬ್ಬ ಹೀಲರ್ ಆದ್ರೆ ಹೇಗ್ ಮಾಡ್ತೀನಿ ಆ ರೀತಿ. ಸೊ ಆ ರೀತಿ ವಿಜುವಲೈಸ್ ಮಾಡ್ಕೊಂಡು ನಮ್ಮ ವರ್ತನೆ ಕೂಡ ಹಾಗಿರ್ಬೇಕು. ಆ ವಿಜುವಲೈಸೇಷನ್ ಅಲ್ಲಿ ನಿಮಗೇನ್ ಬೇಕೋ ಅದು ಆಲ್ರೆಡಿ ಸಿಕ್ಕಿದೆ. ಸಿಕ್ಕಿರೋದ್ರಿಂದ ನಿಮ್ಮ ಎಮೋಷನ್ ಹೇಗಿದೆ ಅನ್ನೋದನ್ನ ನಾವಿಲ್ಲಿ ವಿಜುವಲ್ ಮಾಡ್ ವಿಜುವಲೈಸ್ ಮಾಡ್ಕೋತೀವಿ. ಸೊ ಈಗ ನಿಮ್ಗೆ ಏನ್ ಬೇಕು ಅನ್ನೋದನ್ನ ಫಸ್ಟ್ ಕ್ಲಾರಿಟಿ ತಗೊಳ್ಳಿ. ಕ್ಲಾರಿಟಿ ತಗೊಂಡ್ಮೇಲೆ ಅದು ನಿಮ್ಗೆ ಆಲ್ರೆಡಿ ಸಿಕ್ಕಿದೆ ಅಂತ ಫೀಲ್ ಮಾಡ್ಕೊಳ್ಳಿ. ಕಣ್ ಮುಚ್ಕೊಳ್ಳಿ. ಎಲ್ಲಾದ್ರೂ ಒಂದು ಪ್ರಶಾಂತವಾದ ಜಾಗದಲ್ಲಿ, ಈ ಹಿಂದೆ ವಿಡಿಯೋಲಿ ಹಾಕಿದ್ನೆಲ್ಲ ನಿಮ್ಮ ವೈಬ್ರೇಷನ್ ಪ್ಲೇಸ್, ಆ ಜಾಗದಲ್ಲಿ ಕುತ್ಕೊಳ್ಳಿ. ಆ ಜಾಗದಲ್ಲಿ ಕುತ್ಕೊಂಡು ನೀವು ಕಣ್ ಮುಚ್ಕೊಂಡು breathe in breathe out, breathe in breathe out ಮಾಡ್ತಾ ಇರಿ. ನಿಮ್ಮ ದೇಹ ಲೂಸ್ ಆಗಿ ಬಿಡಿ. ಆಲ್ಫಾ ಸ್ಟೇಟಿಗೆ ಹೋಗುತ್ತೆ ಮೈಂಡ್. ಸುತ್ತಮುತ್ತಲು ಏನ್ ನಡೀತಾ ಇದೆ ಏನು ಗೊತ್ತಾಗಲ್ಲ, ಪ್ರಶಾಂತವಾಗಿರುತ್ತೆ ಮನಸ್ಸು, ದೇಹ ಹಗುರ ಅಂತ ಅನಿಸುತ್ತೆ. ಬ್ರೀತ್ ಇನ್ ಬ್ರೀತ್ ಔಟ್ ಮೇಲೆ ಫೋಕಸ್ ಮಾಡ್ತಾ ಇರಿ. ಆಗ ನಿಮಗೇನ್ ಬೇಕೋ ಅದು ಸಿಕ್ಬಿಟ್ಟಿದೆ, ಆಲ್ರೆಡಿ ಸಿಕ್ಬಿಟ್ಟಿದೆ. ಇವಾಗ ನಿಮ್ಗೆ ನಿಮ್ಗೆ ಜಾಬ್ ಬೇಕನ್ಕೊಳ್ಳೋಣ, ಎಕ್ಸಾಂಪಲ್, ಸಿಕ್ಬಿಟ್ಟಿದೆ ಜಾಬ್, ಆಫರ್ ಲೆಟರು ಬಂದಾಯ್ತು, ಇನ್ನೇನು ಆಫೀಸ್ಗೂ ಹೋಗ್ಬೇಕು.
ಸೊ ಈಗ ನೀವು ಆ ಜಾಬ್ ಸಿಕ್ಕಿರೋದ್ರಿಂದ ಆ ಖುಷಿನ ಹೇಗೆ ನೀವು ಹಂಚ್ಕೊಳ್ತೀರಿ, ಹೇಗ್ ಸೆಲೆಬ್ರೇಟ್ ಮಾಡ್ತೀರಾ, ಅದನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ಜಾಬ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ, ಅಲ್ಲಿ ಇಂಟರ್ವ್ಯೂ ನಡೀತಾ ಇದೆ, ಬರ್ತಾ ಇದೆ, ಅದಲ್ಲ. ಈಗ ನಾನ್ ಹೇಗೆ ವಿಜುವಲ್ ಮಾಡ್ಕೊಂಡೆ, ನಾನೊಬ್ಬ ಹೀಲರ್ ಆಗಿದ್ದೀನಿ, ಹೀಲರ್ ಆಗ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಆಗಿತ್ತು. ನಾನು ಆಲ್ರೆಡಿ ಹೀಲರ್ ಆಗಿದ್ದೀನಿ, ಎಷ್ಟೊಂದ್ ಜನಕ್ಕೆ ಹೀಲಿಂಗ್ ಮಾಡ್ತಾ ಇದ್ದೀನಿ, ನನಗೆ ಅವರೆಲ್ಲ ಬ್ಲೆಸ್ ಮಾಡ್ತಾ ಇದ್ದಾರೆ. ಅವತ್ತಿಗೆ ಇನ್ನು ನಾನು ಏನೂ ಆಗಿರ್ಲಿಲ್ಲ, ಗೃಹಿಣಿಯಾಗೆ ಇದ್ದೆ. ಆತರ ನಿಮಗೆ ಏನ್ ಬೇಕೋ ಅದ್ ಸಿಕ್ಕಿಲ್ಲ ಅಂದ್ರು ಸಿಕ್ಬಿಟ್ಟಿದೆ. ಈಗ ನೀವೇನ್ ಮಾಡ್ತೀರಾ? ಜಾಬ್ ಸಿಕ್ಕಿದೆ, thank you. ಈಗ ಖುಷಿಯಿಂದ ದಿನ ಬೆಳಗ್ಗೆದ್ದು ಹೋಗ್ತಾ ಇದ್ದೀರಾ ಜಾಬ್ಗೆ, ಎರಡ್ ಮೂರ್ ತಿಂಗ್ಳಾಯ್ತು ಜಾಬ್ ಹೋಗ್ತಾನೆ ಇದ್ದೀರಾ, ಸ್ಯಾಲ್ರಿ ಬಂದು ಬೀಳ್ತಾ ಇದೆ ನಿಮ್ಮ ಅಕೌಂಟ್ ಅಲ್ಲಿ. ಆ ಸ್ಯಾಲ್ರಿಯಿಂದ ಏನ್ ಮಾಡ್ತೀರಾ, ಈಗ ಏನೇನ್ ಮಾಡ್ಬೇಕು ಅಂತಿದೆ ಅದನ್ನೆಲ್ಲ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಕನಸಿನ ಜಾಬ್ ಸಿಕ್ಬಿಟ್ಟಿದೆ. ಆ ಜಾಬ್ ಸಿಕ್ಕಿರೋದ್ರಿಂದ ನಿಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಆ ಸ್ಯಾಲ್ರಿ ಕೂಡ ಬಂದ್ಬಿಟ್ಟಿದೆ. ಆ ಸ್ಯಾಲ್ರಿಯಿಂದ ನೀವೇನ್ ಮಾಡ್ತಾ ಇದ್ದೀರಾ ಅದನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, subconscious mind, okay job ಸಿಕ್ಬಿಟ್ಟಿದೆ ಇವ್ರಿಗೆ, ಸ್ಯಾಲ್ರಿನೂ ಸಿಕ್ಕಿದೆ, ಆ ಸ್ಯಾಲ್ರಿಯಿಂದ ಇದನ್ನೆಲ್ಲ ಕೂಡ ತಗೊಳ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಸಿಕ್ಕಿದೆ ಇವ್ರಿಗೆ ಅಂತ ಇದು ನಂಬುತ್ತೆ. ಯಾವಾಗ ಇದು ನಂಬುತ್ತೆ ನಮಗದು ಕೊಟ್ಬಿಡತ್ತೆ ನಿಜವಾಗ್ಲೂ. ಅಷ್ಟೇ ವಿಜುವಲೈಸೇಷನ್ ಅಂದ್ರೆ. ಆದರೆ ಈ ವಿಜುವಲೈಸೇಷನ್ ಮಾಡ್ಕೊಳ್ಳೋದು ಅದ್ರ ಪಾಡ್ಗದು, ಈ ಕಡೆ ನಿಮ್ ಪಾಡಿಗೆ ನೀವು ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು, ಹ್ಮ್ ಹ್ಮ್ ಸಿಗಲ್ಲ. ಜಾಬ್ ಸಿಕ್ಕಿದೆ ಅಂತ ಇಲ್ಲಿ ವಿಜುವಲೈಸ್ ಮಾಡ್ಕೊಂಡ್ಬಿಟ್ರೆ ಆಲ್ರೆಡಿ ನಿಮ್ಗೆ ಜಾಬ್ ಜಾಬ್ ಸಿಕ್ಕಿರೋ ಫೀಲ್ ಅಲ್ಲೇ ಇರ್ಬೇಕು. ಜಾಬ್ ಅಂದ್ರೆ ಹತ್ತು ಗಂಟೆಯಿಂದ ಐದು ಗಂಟೆ ಅಂತ ಅನ್ಕೊಳ್ಳಿ. ಹತ್ತು ಗಂಟೆ ಆಯ್ತಾ, ಓಕೆ ಇವಾಗ ನಮ್ಗೆ ಜಾಬ್ ಸಿಕ್ಕಿದೆ, ಆಫೀಸ್ಗೆ ಹೋಗೋ ಟೈಮ್ ಆಯ್ತು ಅಂತ ಕೆಲ್ಸಗಳೆಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋದು. ಹತ್ತು ಗಂಟೆಗೆ ಸುಮ್ನೆ ಆಫೀಸ್ಗೆ ಹೋಗೋ ತರ ರೆಡಿಯಾಗಿ ನೀವು ಮನೇಲೆ ಕುತ್ಕೊಂಡ್ರು ನಿಮ್ಮ ಲ್ಯಾಪ್ಟಾಪ್ ಮುಂದೆ ಕುತ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ತಾ ಇರಿ. ಆದ್ರೆ ಇಲ್ಲಿ ಆಫೀಸ್ಗೆ ಹೋಗ್ತಾ ಇದ್ದೀನಿ, ಐದು ಗಂಟೆ ಆಯ್ತಾ, ಓಕೆ ನನ್ ಕೆಲ್ಸ ಮುಗೀತು, ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಹೋಗಿ ಮನೇಲಿ ಹೊರಗಡೆ ಹೋಗಿ ಬನ್ನಿ, ಮನೇಲಿ ಏನ್ ಮಾಡ್ತೀರೋ ಮಾಡ್ಕೊಳ್ಳಿ. ಈ ರೀತಿ ನಾನೀಗ ನನ್ಗೆ ಜಾಬ್ ಸಿಕ್ಬಿಟ್ಟಿದೆ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ಆ ತರ ಅನ್ಕೋಬೇಕು. ಮಾಡ್ತಾ ಇರೋ ಪ್ರತಿ ಕೆಲ್ಸದಲ್ಲಿ ಕೂಡ subconscious mind ನಂಬೇಕಲ್ವಾ. ಈಗ ನಾನು ಹೇಗೆ ಹೀಲರ್ ಆಗಿದ್ದೀನಿ ಅಂತ ಅನ್ಕೊಂಡಾಗ ಒಂದ್ ಅಡ್ಗೆ ಮನೇಲಿ ಅಡ್ಗೆ ಮಾಡ್ತಿದ್ರು, ನಾನೀಗ ಹೀಲರ್ ಆಗಿರೋದ್ರಿಂದ ಅಡ್ಗೆ ಮಾಡ್ತಾ ಇರ್ಬೇಕಾದ್ರೆ ನನ್ನ ಮನಸ್ಸಲ್ಲಿ ಏನ್ ಓಡ್ತಾ ಇರ್ಬೇಕು, ನಾನ್ ಹೇಗ್ ಯೋಚನೆ ಮಾಡ್ಬೇಕು, ಪಾಸಿಟಿವ್ ಆಗಿರ್ಬೇಕು, ನಾನ್ ನಾಳೆ ಹೀಲರ್ ಆದ್ಮೇಲೆ ಹೇಗಿರ್ತೀನಿ ಅದೇ ತರ ಇವತ್ತಿರ್ಬೇಕು. ಆ ತರ ಮಾತಾಡುವಾಗ ಹೊರಗಡೆ ಹೋಗ್ ಹೋದ್ ಹೋದ್ರೆ ಯಾರಾದ್ರೂ ಸಿಕ್ಕಾಗ ಏನ್ ಮಾಡ್ಕೊಂಡಿದ್ಯಾ ಇವಾಗ ಅಂದ್ರೆ, ನಾನು ಇನ್ನೂ ಹೀಲರ್ ಆಗಿಲ್ದಿದ್ರು ನಾನೊಬ್ಬ ಹೀಲರ್ ಆಗಿದ್ದೀನಿ ಆತರ ಹೇಳ್ತಿದ್ದೆ. ಆತರ ನೀವು ಕೂಡ ಜಾಬ್ ಸಿಕ್ಕಿಲ್ವಾ ಅಂತ ಯಾರಾದ್ರೂ ಕೇಳಿದ್ರು ಸಿಕ್ಕಿದೆ. ಯಾಕಂದ್ರೆ ಇನ್ನೊಬ್ರು ಕೇಳಿದಾಗ ನಾವ್ ಸಿಕ್ಕಿಲ್ಲ ಅನ್ಬಿಟ್ರೆ ಇಲ್ಲಿ ಕನ್ಫ್ಯೂಸ್ ಆಗತ್ತಲ್ಲ, ಸಿಕ್ಕಿದೆ ಸಿಕ್ಕಿದೆ ಅಂತಾರೆ, ಮತ್ತೆ ಸಿಕ್ಕಿಲ್ಲ ಅಂತಾರೆ, ಯಾವ್ದಪ್ಪ ನಿಜ ಅಂತ. ಸೊ ಅದು ಸಿಕ್ಕಿಲ್ಲ ಅಂದ್ರೂ ಯಾರಾದ್ರೂ ಕೇಳಿದಾಗ ಎಸ್ ಸಿಕ್ಕಿದೆ. ಅರ್ಥ ಆಯ್ತಲ್ಲ ಈಗ ವಿಜುವಲೈಸೇಷನ್ ಅಂದ್ರೆ ಏನು ಅಂತ? ನಿಮಗೇನ್ ಬೇಕೋ ಅದು ಆಲ್ರೆಡಿ ಸಿಕ್ಬಿಟ್ಟಿದೆ. ಸೊ ಅದು ಸಿಕ್ಕ ಆದ್ಮೇಲೆ ನೀವೇನ್ ಮಾಡ್ತೀರಾ ಅದನ್ನ ವಿಜುವಲ್ ವಿಜುವಲೈಸ್ ಮಾಡ್ಕೊಳ್ಳಿ. ಆ ವಿಜುವಲೈಸೇಷನ್ ಕಂಟಿನ್ಯೂಸ್ ಆಗಿ ದಿನ ಮಾಡ್ಕೊಳ್ಳಿ. ಕೂತಿದ್ರು ನಿಂತಿದ್ರು ಮನ್ಸಲ್ಲಿ ಅದು ಓಡ್ತಾನೆ ಇರ್ಬೇಕು. ಯಾರ್ ಜೊತೆನಾದ್ರೂ ಮಾತಾಡ್ತಾ ಇದ್ರು ಆಲ್ರೆಡಿ ಆಗ್ಬಿಟ್ಟಿದೆ, ಆತರನೇ ಮಾತಾಡ್ಬೇಕು. ನಾನ್ ಹೇಗ್ ಮಾತಾಡ್ತಿದ್ದೆ ಅವಾಗ, ಈ ಹೀಲರ್ ಆಗ್ಬಿಟ್ಟಿದ್ದೀನಿ, ಸೊ ಇವಾಗ ನಾನ್ ಹೇಗ್ ಮಾತಾಡ್ಬೇಕು ಆತರ. ನಿಮ್ಗ್ ಜಾಬ್ ಸಿಕ್ಬಿಟ್ಟಿದೆ, ಸೊ ಇವಾಗ ನೀವ್ ಇನ್ನೊಬ್ರ ಹತ್ರ ಹೇಗ್ ಮಾತಾಡ್ಬೇಕು ಜಾಬ್ ಬಗ್ಗೆ, ಆತರ. ಸೊ ಆ ತರ ವಿಜುವಲೈಸ್ ಮಾಡ್ಕೊಳ್ಳಿ. ಯಾಕ್ ಸಿಗಲ್ಲ ನಿಮಗ್ ಬೇಕಾಗಿರೋದು? ಖಂಡಿತ ಸಿಗುತ್ತೆ. ನಿಮ್ಮ ಮುಂದೆ ನಾನೇ ಲೈವ್ ಎಕ್ಸಾಂಪಲ್ ಇದೀನಲ್ಲ, ನಾನ್ ಲೈಫ್ ಕೋಚು ಆಗ್ಬಿಟ್ಟಿದ್ದೀನಿ. ನನ್ನದೇ ಓನ್ ಆಗಿ ಪೇರೆಂಟಿಂಗ್ ಕೋಚ್ ಅನ್ನೋ ಕೋಚಿಂಗ್ ಅನ್ನೋ ಒಂದು ಕೋರ್ಸ್ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇನ್ನೂ ಸಿಕ್ಕಾಪಟ್ಟೆ ಹೊಸ ಹೊಸ ಕೋರ್ಸ್ಗಳೆಲ್ಲ ಇಂಟ್ರೊಡ್ಯೂಸ್ ಮಾಡ್ತೀನಿ. ಎಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಮುಂದಿನ ಸೋಮವಾರ ಅಲ್ಲಿ ಆ ಝೂಮ್ ಅಲ್ಲಿ ಝೂಮ್ ಅಲ್ಲಿ ಬನ್ನಿ, ಎಲ್ಲರೂ ಡೈರೆಕ್ಟ್ ಆಗಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಇವತ್ತಿಂದಾನೇ ಈ ವಿಡಿಯೋ ಕೇಳಿಸ್ಕೊಂಡಾಗಿಂದಾನೇ ಸ್ಟಾರ್ಟ್ ಮಾಡ್ಬಿಡಿ. ನೀವು ವಿಜುವಲೈಸೇಷನ್ ಸ್ಟಾರ್ಟ್ ಮಾಡ್ಬಿಡಿ, ನಿಮ್ಗೆ ಏನ್ ಬೇಕೋ ತುಂಬಾ ಬೇಗ ಸಿಕ್ಬಿಡುತ್ತೆ. ಅರ್ಥ ಆಯ್ತು ಅಂತ ಅನ್ಕೋತೀನಿ. ಸೊ ಇಷ್ಟೊತ್ತು ನನ್ನ ಮಾತುಗಳು ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬಾ ಹೃದಯದ ಧನ್ಯವಾದಗಳು. Thank you so much.